ಈ ಶುಭ ಸಂಜೆಯ ಉತ್ತಮವಾದ ವಾತಾವರಣದಲ್ಲಿ ಈ ಒಂದು ನಾಲ್ಕು ದಿನದ ಶಿಬಿರ ಕೊನೆಯ ಹಂತಕ್ಕೆ ತಲುಪಿದೆ. ಕೊನೆಯ ದಿನದಂದು ನನಗೆ ಒಂದು ವೃತ್ತಿ ಮಾರ್ಗದರ್ಶನದ ಬಗ್ಗೆ, ಒಂದು ಪ್ರೌಢಶಾಲೆಯ ನಂತರ ಅಂದರೆ ವಿಶೇಷವಾಗಿ 10ನೇ ಮುಗಿದ ಮೇಲೆ ಮುಂದೇನು ಅಂತಕ್ಕಂಥದ್ರ ಬಗ್ಗೆ ಒಂದು ಮಾರ್ಗದರ್ಶನ ನೀಡಲಿಕ್ಕೆ ಸರ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಜಿಲ್ಲಾ ಸಂಘಟಿತರಾಗಿರ್ತಕ್ಕಂಥ ಶ್ರೀ ಸೈಯದ್ ಕಮರುದ್ದೀನ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಮುಖ್ಯ ಗುರುಗಳೇ ಹಾಗೂ ಹಿರಿಯ ಗುರುಗಳೇ ಹಾಗೂ ಆತ್ಮೀಯ ಮಿತ್ರರೇ, ಮಾಧ್ಯಮ ಮಿತ್ರರೇ ಹಾಗೂ ಈ ಒಂದು ಕಾರ್ಯಕ್ರಮದ ಒಂದು ನಕ್ಷತ್ರಗಳಾಗಿರ್ತಕ್ಕಂಥ ಮುದ್ದು ಮಕ್ಕಳೇ, ಮುದ್ದು ವಿದ್ಯಾರ್ಥಿಗಳೇ, ಎಲ್ಲರಿಗೂ ಒಂದು ನಮಸ್ಕಾರಗಳನ್ನು ಹೇಳುತ್ತಾ, ಮೊದಲಿಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಗುರುವನ್ನ ಸ್ಮರಿಸುತ್ತಾ ಇವತ್ತಿನ ಈ ಒಂದು ವೃತ್ತಿ ಮಾರ್ಗದರ್ಶನವನ್ನ ನಾವು ಆರಂಭಿಸೋಣ. ಮೊಟ್ಟ ಮೊದಲನೆಯದಾಗಿ ನಮ್ಮ ಗುರು ಯಾರು ಅಂತಕ್ಕಂತಹ ಒಂದು ಸಣ್ಣ ಪ್ರಶ್ನೆಗೆ ನೀವೆಲ್ಲರೂ ಉತ್ತರಿಸಬೇಕು. ನಂತರ ನಾವು ಮುಂದಿನ ಮಾರ್ಗದರ್ಶನಕ್ಕೆ ಪಾದಾರ್ಪಣೆ ಮಾಡೋಣ. ನಮ್ಮೆಲ್ಲರಿಗೂ ಮೊದಲ ಗುರು ಯಾರು? ತಾಯಿ. ಶಿಕ್ಷಣ ಎಲ್ಲಿಂದ ಆರಂಭ ಆಗ್ತದೆ ನಮಗೆ? ತಾಯಿಂದಲೇ ತಾನೆ. ಆದ್ರೆ ಮೊದಲ ಶಾಲೆ ಯಾವುದು ನಮಗೆಲ್ಲ? ಮನೆಯೇ ಮೊದಲ ಪಾಠಶಾಲೆಯಾಗಿದ್ದು ತಾಯಿಯೇ ಮೊದಲ ಗುರು ಆಗಿರ್ತಾರೆ ನಮಗೆ. ಸೊ ನಮ್ಮ ಆರಂಭದ ಶಿಕ್ಷಣ ಮನೆಯಿಂದಲೇ ಆರಂಭ ಆಗ್ತದೆ. ಅಲ್ಲಿಯೇ ನಮಗೆ ಸಂಬಂಧಗಳ ಬಗ್ಗೆ ಆಗಿರ್ಬಹುದು, ನಮ್ಮ ಉಡುಗೆ ತೊಡುಗೆಗಳ ಬಗ್ಗೆ ಆಗಿರಬಹುದು, ನಮ್ಮ ಆಹಾರದ ಬಗ್ಗೆ ಆಗಿರಬಹುದು, ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ನಡೆ ನುಡಿ ಇವೆಲ್ಲವುಗಳು ನಮಗೆ ಆರಂಭವಾಗ್ತಕ್ಕಂಥದ್ದು ಎಲ್ಲಿಂದ? ಮನೆಯಿಂದಲೇ. ನಂತರದ ಶಿಕ್ಷಣ ಎಲ್ಲಿ? ಸಂಸ್ಕೃತಿ ಏನಿದೆ, ನಮ್ಮ ಬದುಕನ್ನ ರೂಪಿಸ್ಕೊಳ್ಳಿಕ್ಕೆ ನಾವು ಮಾನವರಾಗಿ ಹೇಗೆ ಬದುಕಬೇಕು ಅಂತಕ್ಕಂಥ ಕೆಲವು ಪ್ರಮುಖವಾದ ವಿಚಾರಗಳನ್ನ ನಾವು ಮನೆಯಿಂದ ಕಲ್ತ್ರೆ, ಇನ್ನ ವಿದ್ಯಾಭ್ಯಾಸ, ಓದುವುದು ಮತ್ತು ಬರೆಯುವುದು, ಅನೇಕ ಒಂದು ನಿಯಮಾವಳಿಗಳ ಪಂದ್ಯಾವಳಿಗಳನ್ನ, ಆಟೋಟಗಳನ್ನ, ಇನ್ನಿತರ ಚಟುವಟಿಕೆಗಳನ್ನ ನಾವೆಲ್ಲ ಕಲಿತಕ್ಕಂಥದ್ದು ಶಾಲೆಯಲ್ಲಿ ಅಂತಕ್ಕಂಥದ್ದು, ಹೌದಲ್ರಿ? ಮೊದಲ ಗುರು ಅಮ್ಮ ಆದ್ಮೇಲೆ ನಂತರದ ಗುರು ಶಿಕ್ಷಕರು. Very good. So ಹಾಗಾಗಿ ನಾವು ಈ ಒಂದು ಓದು ಮತ್ತು ಬರಹವನ್ನ ಕಲೀಲಿಕ್ಕೆ ಇಲ್ಲಿಗೆ ಬಂದಿರ್ತೀವಿ 1ನೇ ಕ್ಲಾಸಿಂದ. ಸೊ ಶಿಕ್ಷಣ ಅಂದ್ರೆ ಕೃಷಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಅಥವಾ ಇನ್ನಿತರ ಏನು ಬೇರೆ ಬೇರೆ ಕೆಲಸಗಳಲ್ಲಿ ನೀವೆಲ್ಲ ನಿಮ್ಮ ತಂದೆ ತಾಯಿಗಳಿಗೆ ಸಹಾಯ ಮಾಡ್ತಾ ಇರಬೇಕು. ಅದರಿಂದ ನಿಮಗೂ ಒಂದು ಲಾಭ ಇದೆ. ಏನ್ ಲಾಭ ಇದೆ ಹೇಳ್ರಿ ನೋಡೋಣ.
ಅದರಿಂದ ನಿಮಗೂ ಲಾಭ ಇದೆ, ಅನುಕೂಲ ಇದೆ, ಉಪಯೋಗ ಇದೆ. ಏನ್ ಹೇಳ್ರಿ ನೋಡೋಣ, ಏನ್ ಲಾಭ ಆಗ್ಬೋದು ತಂದೆ ತಾಯಿಗಳಿಗೆ ನಾವು ಆ ಒಂದು ಕ್ಷೇತ್ರದಲ್ಲಿ ಅವರಿಗೆ ಸಹಾಯ ಮಾಡೋದ್ರಿಂದ? ಮುಂದೆ ನೀವು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಯಾಕೆ ಅನುಕೂಲ ಆಗ್ತದೆ ಅನ್ನೋದ್ರ ಬಗ್ಗೆ ಮುಂದೆ ಬಂದಾಗ ಇದ್ರ ಬಗ್ಗೆ ನಾನು ಇನ್ನೂ ಸವಿಸ್ತಾರವಾಗಿ ನಿಮಗೆ ಹೇಳ್ತೇನೆ. ನಂತರದಲ್ಲಿ ಏನಪ್ಪಾ ಅಂತಂದ್ರೆ, ನೀವು ಗುರಿ ಇಟ್ಕೋಬೇಕು. ಹೈಸ್ಕೂಲಲ್ಲಿ ಇದ್ದಾಗಲೇ ಏನ್ ಗುರಿ ಇಟ್ಕೋಬೇಕು? ಬದುಕಬೇಕು ಅಂತಕ್ಕಂಥದ್ದಾದ್ರೆ, ನಾವು ಜೀವನ ಸಾಗಿಸ್ಬೇಕು ಅಂತ ಹೇಳಂದ್ರೆ, ದುಡ್ಡು ಸಂಪಾದನೆ ಮಾಡ್ಬೇಕು ಅಂತ ಹೇಳಂದ್ರೆ ನಮಗೇನ್ ಬೇಕು? ಒಂದು ಸ್ಕಿಲ್ ಬೇಕು, ಕೌಶಲ್ಯ ಬೇಕು. ಗೊತ್ತಾಯ್ತ್ರಿ? ಒಂದು ಕೌಶಲ್ಯ ನನ್ನಲ್ಲಿದ್ರೆ ನಾನು ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಹಣ ಸಂಪಾದನೆ ಮಾಡ್ಬೋದು. ಕೌಶಲ್ಯನೇ ನನ್ನಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾನೇನ್ ಮಾಡ್ಲಿಕ್ಕಾಗತ್ತೆ? ಹೊಲಗದ್ದೆಗಳಲ್ಲಿ ದುಡಿಲಿಕ್ಕೆ ಹೋಗ್ಬೇಕಾಗತ್ತೆ, ಲೇಬರ್ ವರ್ಕ್ ಆಗಿ ಕೆಲಸ ಮಾಡ್ಬೇಕಾಗತ್ತೆ, ತೆಗ್ಗು ತೋಡ್ಬೇಕಾಗತ್ತೆ, ಹೇಳಿದ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಅದಕ್ಕೆ ಒಂದ್ ಕಡೆ ನಾವೇನ್ ಹೇಳ್ತೀವಿ, ಮಾಡುವವನಿಗೆ 3 ಹಣ, ಹೇಳುವವನಿಗೆ 6 ಹಣ ಅಂತ. ಏನ್ರ ಅರ್ಥ ಗೊತ್ತಾಯ್ತಾ? ಕೆಲಸ ಮಾಡಿದವನಿಗೆ 3 ರೂಪಾಯಿ, ಕೆಲಸ ಮಾಡುವಂತೆ ಗೈಡೆನ್ಸ್ ಮಾಡ್ತಾರಲ್ಲ, AC ರೂಮ್ನಾಗ ಕೂತ್ಕೊಂಡು ಹೇಳ್ತಾರಲ್ಲ, ಅವ್ರಿಗೆ ಎಷ್ಟು ಗೊತ್ತಾ? 6 ರೂಪಾಯಿ. ನೋಡ್ರಿ, ಯಾಕ್ರಿ ಅವ್ರಿಗೆ 6 ರೂಪಾಯಿ ಕೊಡ್ಬೇಕು, ದುಡಿಯೋನಿಗೆ 3 ರೂಪಾಯಿ ಕೊಡ್ಬೇಕು? ನನ್ನ ಪ್ರಕಾರ ದುಡಿಯೋನಿಗೆ 6 ರೂಪಾಯಿ ಕೊಡ್ಬೇಕು, ಹೇಳೋನಿಗೆ 3 ರೂಪಾಯಿ ಕೊಡ್ಬೇಕು. ಆಗ್ಬೋದಾ? ಅಲ್ರಿ? ದುಡಿಯೋ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಏನಾಗ್ಬೇಕು ಅಂತ ಹೇಳಂದ್ರೆ ಹೇಳೋರೇ ಆಗ್ಬಿಡೋಣ, ಹೆಚ್ಚು ಕಡಿಮೆ ಮಾಡೋದು ಬೇಡ. ಮಾಡೋದಾದ್ರೆ 3 ಹಣ ಬರ್ತದೆ. ಎಷ್ಟು ಬೇಕು? 3 ಹಣ ಬೇಕು, 6 ಹಣ ಬೇಕು? ನೋಡ್ರಿ, ರೊಕ್ಕ ಎಲ್ಲರಿಗೂ ಜಾಸ್ತಿ ಬೇಕು, ಕಡಿಮೆ ಇದ್ರೆ ನಡೆಯಂಗಿಲ್ಲ ಯಾರಿಗೂ ನಮಗೆ. ಹಾಗಾಗಿ ಏನಪ್ಪಾ ಅಂದ್ರೆ ನಾವು ಏನಾದ್ರೂ ಒಂದು ಸ್ಕಿಲ್ ಅನ್ನ ಕಲಿಬೇಕು. ಈಗ ನಾನು ಹಿಂದೆ ಹೇಳಿದ್ದೆ, ನಾನು ಹಿಂದೆ ಅಂದ್ರೆ ಒಂದು 10 6 ತಿಂಗಳನೋ, 1 ವರ್ಷನೋ, 2 ವರ್ಷನೋ, 3 ವರ್ಷದವರೆಗೂ ಡಿಪ್ಲೊಮಾ ಕೋರ್ಸಸ್ಗಳು ಇರ್ತವೆ. ಗೊತ್ತಾಯ್ತ್ರಿ? ಸೊ ಈಗ ಪ್ರಪ್ರಥಮವಾಗಿ ಬೈಕ್ಗಳು ಬಂದಿವೆ. ಎಂತ ಬೈಕ್ಗಳು ಬಂದಿವೆ? EV ಅಂತ ಹೇಳ್ತೀವಿ. EV bikes. EV bikes means environmental vehicles. So ಅಂತ ವೆಹಿಕಲ್ಗಳನ್ನ ರಿಪೇರಿ ಮಾಡ್ತಕ್ಕಂಥದ್ದು ಅಡ್ವಾನ್ಸ್ ಟೆಕ್ನಾಲಜಿ. ಅದು ಯಾದಗಿರಿಯಲ್ಲಿ ಸ್ಟಾರ್ಟ್ ಆಗಿ 2-3 ವರ್ಷ ಆಯ್ತು. ಈಗ ಎಲ್ಲಿ ಆದರ್ಶ ವಿದ್ಯಾಲಯ ಕೇಳಿದ್ರ ಹೆಸರು ಹೋಗಿದ್ದೀರಾ? ಆದರ್ಶ ವಿದ್ಯಾಲಯ ಹತ್ರ ಆ ಒಂದು ಕಾಲೇಜ್ ಟ್ರೈನಿಂಗ್ ಸೆಂಟರ್ ಆರಂಭ ಆಗಿದೆ. ಅಲ್ಲಿ ಏನಪ್ಪಾ ಅಂದ್ರೆ 2 ವರ್ಷದ ಕೋರ್ಸ್ ಇದೆ, 1 ವರ್ಷದ ಕೋರ್ಸು ಕೂಡ ಇದೆ. ಅದು SSLC ಮೇಲೂ ಮಾಡ್ಬೋದು, PUC ಮೇಲೂ ಮಾಡ್ಬೋದು. ಅಲ್ಲಿ ನೀವು ಆ ಟೆಕ್ನಿಕಲ್ ಕೋರ್ಸ್ ಅನ್ನ ಕಲ್ತ್ರೆ ನೀವು ಎಲ್ಲಿಗೂ ಏನು ಅವರೇ ಪ್ಲೇಸ್ಮೆಂಟ್ ಮಾಡ್ತಾರೆ, ಅವರೇ ನಿಮಗೆ ಕೆಲಸ ಕೊಡಿಸ್ತಾರೆ.
ಆ ಕಂಪನಿಗಳಲ್ಲಿ ಹೋಗಿನೂ ನೀವು ದುಡಿಬಹುದು, ಇಲ್ಲ ಅಂದ್ರೆ ನಿಮ್ಮ ತಾಲೂಕಾ ಜಿಲ್ಲೆಗಳಲ್ಲಿ ನಿಮ್ಮ ಸ್ವಂತ ಉದ್ಯೋಗವನ್ನಾಗಿ ಮಾಡಿಕೊಂಡು ಬದುಕಬಹುದು. ಅದು ಮಾಡ್ತಾ ಇದ್ದಾನೆ ಜೋಪಾನವಾಗಿ. ನೀವು ಅವನಿಗೆ ನೋಡೋದ್ರಿಂದ ಜೀವನ ರೂಪಿಸ್ಕೊಳ್ಳಕ್ ಆಗಲ್ಲ. ನಾನು ಹೇಳೋದನ್ನ ಕೇಳ್ರಿ, ಜೀವನ ರೂಪಿಸ್ಕೊಳ್ಬಹುದು.
Arts, science, commerce.
ಹಾ, ಹೇಳ್ಬೋದಾ? ಹೋಟೆಲ್ ಮ್ಯಾನೇಜ್ಮೆಂಟ್ ಅಂತ, Diploma in hotel management, ಅದು ಕೂಡ 1 ವರ್ಷ ಕೋರ್ಸ್ ಇದೆ, 2 ವರ್ಷ ಕೋರ್ಸ್ ಇದೆ, 3 ವರ್ಷ ಕೋರ್ಸ್ ಇದೆ. ಇವತ್ತು 5 ಸ್ಟಾರ್ ಹೋಟೆಲ್ಗಳು ಅಂತ ಹೆಸರು ಕೇಳಿದಿರಾ? ಹೋಗಿದ್ದೀರಾ ಯಾರಾದ್ರೂ 5 ಸ್ಟಾರ್ ಹೋಟೆಲ್ ಅಲ್ಲಿ? Very good. Lump sum ತಗೊಳ್ತಾರ, ಅವರೇ ಅಂತ ಸಂಸ್ಕಾರ ಮಾಡಿ ಮುಗಿಸ್ಬಿಡ್ತಾರ. ನೋಡ್ರಿ ಹೆಂಗಿದೆ ಲೆಕ್ಕ. ನಂತರದಲ್ಲಿ ಅದಕ್ಕೆ ನೆರೆಹೊರೆಯವರು, ಅವ್ರ ತಂದೆ ಗೆಳೆಯರು ಅವರೆಲ್ಲ ಏನ್ ಪ್ಲಾನ್ ಮಾಡಿದ್ರಂತ, ಹಿಂಗಾದ್ರೂ ಬಗೆಹರಂಗಿಲ್ಲ, ಇವನಿಗೇನೋ ಮಾಡೋಣ ಅಂತ ತಿಳ್ಕೊಂಡು, ನೋಡಪ್ಪ ಒಂದು ವೀಲ್ ಪತ್ರನು ಬರೆದಿಟ್ಟಿದ್ದಾರೆ, ನನ್ನ ಮಗ ನನ್ನ ಅಂತಿಮ ಸಂಸ್ಕಾರಕ್ಕೆ ಬಂದ್ರೆ ಈ ವೀಲ್ ಪತ್ರದಲ್ಲಿ ಬರ್ದಿರ್ತಕ್ಕಂಥ ಆಸ್ತಿ ಅವನಿಗೆ ಕೊಡ್ಬೇಕು, ಇಲ್ಲ ಅಂದ್ರೆ ಅನಾಥಾಶ್ರಮ ಕೊಟ್ಟು ಬಿಡಿ ಅಂತ ಬರ್ದಿದ್ನಂತ. ತಂದೆ ನೋಡ್ರಿ ಎಷ್ಟು ಹುಷಾರಿದ್ದಾರೆ. ನನ್ ಮಗ ಸೊಸಿ ಏನಾದ್ರೂ ನನ್ನ ಅಂತಿಮ ಸಂಸ್ಕಾರಕ್ಕೆ ಬಂದ್ರೆ, ಅಂತಿಮ ದರ್ಶನ ಪಡ್ಕೊಂಡ್ರೆ, ನನ್ನ ಶವ ಸಂಸ್ಕಾರ ಮಾಡಿದ್ರೇನೆ ಅವರಿಗೆ ನನ್ನ ಆಸ್ತಿ ಹೋಗ್ತದೆ. ಕೋಟ್ಯಾನುಗಟ್ಲೆ ಆಸ್ತಿ ರೀ, ಆಸ್ತಿ ಕೊಡ್ಬೇಕು, ಸಲ್ತದ ಅವರಿಗೆ. ಒಂದು ವೇಳೆ ಅವ್ರು ಬರದೇ ಇದ್ದಲ್ಲಿ ಈ ಆಸ್ತಿಯನ್ನ ಅನಾಥಾಶ್ರಮಕ್ಕೋ ಅಥವಾ ಏನು ಬಡ ಜನರಿಗೋ ಇದನ್ನ ಹಂಚತಕ್ಕದ್ದು ಅಂತೇಳಿ ಬರ್ದಿದ್ರಂತ. ಅವಾಗ ಏ ಇಡ್ಬಾಡ್ರಿ, ಒಂದು ಅದೇನೋ ಈಗ ಶವಗಳನ್ನ ಇಡ್ತಕ್ಕಂಥ ಪೆಟ್ಟಿಗೆಗಳು ಬಂದವ್ರಿ, ಐಸ್ ಪೆಟ್ಟಿಗೆಗಳು, 3-3 ದಿನ 4-4 ದಿನ ಇಡ್ಬೋದು. ಏ ಅದನ್ನ ವ್ಯವಸ್ಥೆ ಮಾಡ್ರಿ, ನಾ ಬರ್ಲಕತ್ತೀನಿ ಅಂದ್ರಂತ. ನೋಡ್ರಿ, ದುಡ್ಡು ಮುಖ್ಯನೋ ತಂದೆ ಮುಖ್ಯನೋ? ಅವ್ರಿಗೆ ತಂದೆ ಮುಖ್ಯ ಆಗ್ಲಿಲ್ಲ. ಏನಾಗಿತ್ತು? ದುಡ್ಡು ಮುಖ್ಯ ಆಗಿತ್ತು. ಇಂಥ ಮಾನವೀಯತೆ ಇಲ್ಲದೆ ಇರ್ತಕ್ಕಂಥ ಒಂದು ಏನು ಜನಸಂಖ್ಯೆ ಇವತ್ತು ಇದ್ದಾರೆ, ಜನ ಇದೆ ಇವತ್ತು ಇದ್ದಾರೆ. ಏಟನ ಹಾಕಿ ನೀವು ನುಂಗ್ತಾವು, ಹಿಂಗಾಗಿದೆ. ಆ ಚಿತ್ರ ಮಾಡೋದಕ್ಕೂ ತುಂಬಾ ಡಿಮ್ಯಾಂಡ್ ಇದೆ. ಅದು ಡಿಪ್ಲೊಮಾ ಕೋರ್ಸ್ ಇದೆ, ಅನಿಮೇಷನ್ ಅಂತ ಹೇಳ್ಬಿಟ್ಟು, ಅದು ಕೂಡ ನೀವು ಮಾಡ್ಬೋದು. ಆಮೇಲೆ ಹೆಲ್ತ್ ಕೇರ್ ಅಂತಕ್ಕಂಥದ್ದು, ಅದು ಡಿಪ್ಲೊಮಾ ಕೋರ್ಸ್ ಇದೆ, ಅದು ಮಾಡ್ಬೋದು. ಇಷ್ಟೆಲ್ಲ ಡಿಪ್ಲೊಮಾ ಕೋರ್ಸ್ಗಳಿವೆ ಮತ್ತು ಬೇರೆ ಬೇರೆ ಕೋರ್ಸ್ಗಳಿವೆ, ಟೆಕ್ನಿಕಲ್ ಕೋರ್ಸ್ಗಳಿವೆ. ಇವೆಲ್ಲ ಮುಗಿಸಿದ್ರು ಆಮೇಲೆ ಇದ್ರ ಜೊತೆಯಲ್ಲಿ ಅನುಕೂಲ ಇರ್ತಕ್ಕಂಥವ್ರು PUC ಮುಗಿಸಿ, ಡಿಗ್ರಿ ಮುಗಿಸಿ, B.Ed ಮುಗಿಸಿ, D.Ed ಮುಗಿಸಿ, MA ಮುಗಿಸಿ, MPhil ಮುಗಿಸಿ, PhD ಮುಗಿಸಿ, KSET pass ಆಗಿ ನೆಟ್ ಪಾಸ್ ಆದ್ರೂ ಕೂಡ ಎಲ್ಲರಿಗೂ ಸರ್ಕಾರಿ ನೌಕರಿ ಸಿಗುತ್ತದೆ ಅಂತಕ್ಕಂಥ ಗ್ಯಾರಂಟಿ ಅದೇನ್ರಿ? ಇಲ್ಲಲ್ಲ? ಹಾಗಿದ್ರೆ ಮತ್ತೆ ಬದುಕೋದು ಹೇಗೆ? Yes, very good, very good. ಚಪ್ಪಾಳೆ ತಟ್ರಿ ಅವರಿಗೆ ಒಂದು.
ಯಾಕೆಂದ್ರೆ ನಮ್ಮ ಜೀವನ ರೂಪಿಸ್ಕೊಳ್ಳಿಕ್ಕೆ ನಾವು ಎಷ್ಟೆಲ್ಲ ಪ್ರಯತ್ನ ಇಲ್ಲ ಅಂತ ಅಂದ್ರೆ ನಾವೇನ್ ಮಾಡ್ಬೇಕು? ಸ್ವಯಂ ಉದ್ಯೋಗಕ್ಕೆ ಮರಳಬೇಕು. ಯಾಕಂದ್ರೆ ಬದುಕು ಜಟಕಾ ಬಂಡಿ, ಬದುಕು ನಿಲ್ತದೇನ್ರಿ? ನಿಲ್ಸಕ್ಕಾಗಲ್ಲ. ನಾವು ಶಾಲೆ ಕಲ್ತ್ರು ನಿಲ್ಸಕ್ಕಾಗಲ್ಲ, ಶಿಕ್ಷಣ ಪಡೆಯದೇ ಇದ್ರು ನಿಲ್ಸಕ್ಕಾಗಲ್ಲ. ನಾವು ಅವಿದ್ಯಾವಂತರಿದ್ರು ಬಂಡಿ ಓಡಿಸ್ಬೇಕು, ಜೀವನ ಬಂಡಿ. ವಿದ್ಯಾವಂತರಾದ್ರೂ ಜೀವನ ಬಂಡಿ ಸಾಗಿಸ್ಬೇಕು. ಹಾಗಾಗಿ ನಾವೇನ್ ಮಾಡ್ಬೇಕು? ಸ್ವಯಂ ಉದ್ಯೋಗಕ್ಕೆ ತೆರಳಬೇಕು. ಸ್ವಯಂ ಉದ್ಯೋಗ ಅಂತ ಹೇಳಂದ್ರೆ ಈಗಾಗಲೇ ಇನ್ನು ಮತ್ತೊಮ್ಮೆ ನಾನು ನೆನಪಿಸ್ತೇನೆ ನಿಮಗೆ. ನಿಮ್ಮ ತಲೆ ತಲಾಂತರಗಳಿಂದ ನಿಮ್ಮ ಕುಟುಂಬದಲ್ಲಿ ಮಾಡ್ತಾ ಬಂದಿರತಕ್ಕಂತ ಕಸಬುಗಳು, ಕೆಲಸಗಳು ಯಾವ್ಯಾವ ಯಾರಾದ್ರೂ ಇದ್ರೆ, ವಸ್ತು ಉತ್ಪಾದನೆ ಮಾಡ್ತಕ್ಕಂಥದ್ದು ಅಥವಾ ಗುಡಿ ಕೈಗಾರಿಕೆಗಳು ಅಂತವು ಯಾವಾದ್ರೂ ಇದ್ರೆ ಅವು ನೀವು ಈಗಿನಿಂದೇ ತಂದೆ ತಾಯಿಗಳಿಗೆ ಸಹಾಯ ಮಾಡ್ತಾ ಹೋದ್ರೆ ಮುಂದೆ ಸ್ವಯಂ ಉದ್ಯೋಗಕ್ಕೆ ಬಂದಾಗ ನಿಮಗವು ಅನುಕೂಲಕ್ಕೆ ಬರ್ತವೆ ಅಂತಕ್ಕಂಥದ್ದು. ಅದನ್ನ ಬಿಟ್ಟು ಪ್ರಮುಖವಾಗಿ ಮತ್ತೆ ಬೇರೆ ಬೇರೆ ಇವೆ. ಏನು, ಕುರಿ ಸಾಕಾಣಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಮೊಲ ಸಾಕಾಣಿಕೆ ಆಗಿರ್ಬೋದು, ನಂತರ ಮತ್ತೇನ್ರಿ ಹೈನುಗಾರಿಕೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಮತ್ತೆ ಕೈಗಾರಿಕೆ, ಹೈನುಗಾರಿಕೆ ಆಯ್ತು, ಹೈನುಗಾರಿಕೆ.